ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾಳೆ ಬೆಳಗ್ಗೆ ನಾವು ಮಂಗಳೂರು, ಅಲ್ಲಿಂದ ಧರ್ಮಸ್ಥಳ, ಅಲ್ಲಿಂದ ಕುಕ್ಕೆಗೆ ಹೋಗಿ ರಿಟರ್ನ್ ಬೆಂಗಳೂರು ಬರೋಕ್ಕೆ ಹೋಗ್ತಾಯಿದ್ದೀವಿ. ಸೊ ಅದರದ ಪ್ರಿಪ್ರೇಷನ್ ನಡೀತಾ ಇದೆ. ಹೇಗೆ ನಡೀತಾ ಇದೆ ಏನು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ ಗೈಸ್, ಪೂಜೆ ಆಯಿತು, ಸಾಯಂಕಾಲನೇ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ನಾವು ದೀಪ ಅಂಟಿಸ್ಬಿಟ್ಟು ಹೋಗ್ಬೋದು ಅಂತ ಎಲ್ಲ ಇವತ್ತೇ ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಆಯಿತು. ಸೊ ಅಡುಗೆ ಮನೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಆಯಿತು, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಕಸ ಹಾಕಬೇಕು. ಇಷ್ಟೆಲ್ಲ ಕ್ಲೀನ್ ಆಗಿದೆ, ಎಲ್ಲ ಒರೆಸಾಗಿದೆ, ಎಲ್ಲ ಎತ್ತಿಡಬೇಕು ಬೆಳಗ್ಗೆ ಎದ್ದಾಗ. ಅದೆಲ್ಲ ನೀರು ಡ್ರೈ ಆಗಲಿ ಅಂತ ಇಟ್ಟಿದ್ದೀನಿ. ಸೊ ಈ ಕಡೆಗೆ ಬಂದರೆ ಇಲ್ಲಿ ನೀರೆಲ್ಲ ಹಿಡ್ಕೊಂಡಿದ್ದೀವಿ, ಈಗಲೇ ಹಿಡ್ದು ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಫಿಲ್ಟ್ರ್ ಅಲ್ವಾ, ಅದು ಇದಾಗೋಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಇದು ಆ್ಯಕ್ಚುಲಿ ನಮ್ಮ ಅತ್ತೆ ಮಗಳು ಕೊಟ್ಟಿದ್ದು ಕಾಫಿ ಫಿಲ್ಟರ್ ಇದು. ಆ್ಯಕ್ಚುಲಿ ನಾವು ನೀರು ತೊಗೊಂಡಿದ್ದೀವಿ, ನೀರು ಇಟ್ಕೊಂಡಿದ್ದೀವಿ, ಏನು ಬೇಕಾದ್ರೂ ತೊಗೋಬೋದು, ನಮ್ಮ ಒಂದು ಇದು ಬಿಟ್ಟಿದ್ದದು. ಸೊ ಇದರಲ್ಲಿ ನೀರು ಇಟ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲಿ ಹೋಗಿದ್ದ ಹತ್ರ ಎಲ್ಲ ನಾವು ಪರ್ಚೇಸ್ ಮಾಡೋಕ್ಕಾಗಲ್ಲ. 20 ರುಪೀಸ್ 20 ರುಪೀಸ್ ಅದೇ ಎಷ್ಟೊಂದು ಆಗೋಗಿರುತ್ತೆ ನೀರಿಂದು 3 ಡೇಸ್ಗೆ. ಸೊ ಹಿಂಗೆ ಬಾಟ್ಲುಗಳು ಕೂಡ ತೊಗೊಂಡಿದ್ದೀನಿ ಹಿಡ್ಕೊಂಡು. ಅದಾದಮೇಲೆ ಇಲ್ಲಿ ಬಟ್ಟೆಗಳು ಕೂಡ 2 ಸೂಟ್ ಕೇಸ್ ಪ್ಯಾಕ್ ಆಗಿದೆ, ಇನ್ನೂ ಸ್ವಲ್ಪ ಇಡೋದಿದೆ, ಇಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೇಗ 5:30ಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಎಷ್ಟೊತ್ತಾಗುತ್ತೆ ಅಂತ. ಹೊರಡಬೇಕು ಬೆಳಗ್ಗೆ, ಎಲ್ಲ ರೆಡಿ ಆಗಿದೆ. ಸೊ ನಾಳೆಯಿಂದ ಟ್ರಿಪ್ಪು ಕಂಟಿನ್ಯೂ, ವಿಡಿಯೋಸು ಇದರಲ್ಲಿ ಕಂಟಿನ್ಯೂ ಆಗುತ್ತೆ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ, ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಮತ್ತು ಇನ್ನೊಂದೇನು ಅಂದರೆ, ನಾನಿಲ್ಲಿ ಆ ಮೂಲೆಯಲ್ಲಿ ಇಟ್ಟಿದ್ದೀನಿ ನೋಡಿ, ಡಬ್ಬಿ ಗಡಿಗೆ ಅಂತಾರೆ ನಮ್ಮ ಕಡೆ, ಅಂದರೆ ಉಂಡಿ. ಅದರಲ್ಲಿ ನಾನು ದುಡ್ಡನ್ನ ಸೇವ್ ಮಾಡ್ತಾ ಬರ್ತೀನಿ ಈ ಥರ. ಅಂದರೆ ವರ್ಷಕ್ಕೊಂದ್ಸಲ ತೆಗಿತೀವಿ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನಾವು ಆಲ್ಮೋಸ್ಟ್ ತೆಗ್ದಿರೋದು ಅದನ್ನ ಉಂಡಿನ. ಈಗ ಆಲ್ಮೋಸ್ಟ್ ಒಂದು 2 ಇಯರ್ಸೇ ಆಗೋಯ್ತೇನೋ ನಾವು ಹೋಗೇ ಇಲ್ಲ ಧರ್ಮಸ್ಥಳಕ್ಕೆ. ಸೊ ಅವಾಗಿಂದನೂ ಅದರಲ್ಲಿ ಸೇವಿಂಗ್ಸ್ ಮಾಡ್ತಾ ಬಂದಿದ್ದೆ. ಈಗ ನಾವು ಎಲ್ಲರೂ ಹೋಗ್ಬೇಕು ಅಂದರೆ ದುಡ್ಡಿಲ್ಲ ಅಂತ ರೀಸನ್ ಹೇಳೋದ್ಕಿಂತ ನಮ್ಮ ಹತ್ರ ಇದ್ದಾಗ 100, 200, 500 ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಹಾಕ್ಬಿಟ್ಬಿಡಿ ಇದ್ದಾಗ. ಅದು ನಿಮಗೆ ಹೋಗೋಕ್ಕೆ ಅಲ್ಲಿ ಎಲ್ಲ ಖರ್ಚಿಗೆ ಹೆಲ್ಪ್ ಆಗುತ್ತೆ. ಸೊ ಹಂಗಾಗಿ ನಾನು ಸೇವ್ ಮಾಡಿ ಇಟ್ಟಿದ್ದೆ. 11,000 ಸಮಥಿಂಗ್ ಅದರಲ್ಲಿ ಸೇವ್ ಆಗಿತ್ತು. ಈಗ ಆ ದುಡ್ಡನ್ನೇ ನಾವು ತಗೊಂಡು ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ವರ್ಷಕ್ಕೊಂದ್ಸಲನಾರು ಹೋಗಬೇಕು ಅಂತ ನಮ್ಮ ಹಸ್ಬೆಂಡ್ಗೆ ಆಸೆ. ಅವರು ಅವಾಗೆಲ್ಲ ತಿಂಗ್ಳಿಗೆ ಒಂದ್ಸಲ ಹೋಗೋರಂತೆ, ಈಗ 2 ವರ್ಷ ಆಗೋಯಿತು. ಸೊ ಈಗ ಮತ್ತೆ ಹೋಗ್ತಾ ಇದ್ದೀವಿ.
ನಾಳೆ ಹೇಗಿರುತ್ತೆ ಏನು, ನಾನು ಅಂದ್ಕೊಂಡಿದ್ದೆ ಗಲಾಟೆ ನಡೀತಾ ಇದೆಯೇನೋ, ಹೋಗ್ಬೇಕೋ ಬೇಡವೋ ಅಂತ ಅನ್ನಿಸ್ತಿತ್ತು. ಬಟ್ ನಮ್ಮ ಡೈರೆಕ್ಟ್ರಿಗೆ ಕಾಲ್ ಮಾಡಿ ಕೇಳಿದೆ, ಸಾರಿ ಮೆಸೇಜ್ ಮಾಡಿ ಕೇಳಿದೆ. ಅವ್ರು ಏನು ಗಲಾಟೆ ಇಲ್ಲಮ್ಮ, ಎಲ್ಲ ಕೂಲಾಗಿದೆ, ಆರಾಮಾಗಿ ಬಂದು ಹೋಗ್ಬೋದು ನೀವು ಅಂದರು. ಸೊ ಹಂಗಾಗಿ ಹೊರಟಿದ್ದೀವಿ. ನಾಳೆಯಿಂದ ಎಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ಪ್ಲೇಸ್ ಹೋಗ್ತೀವಿ ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆ 6:35 ಓ ಕ್ಲಾಕ್ ಎದ್ದಿದ್ದು, 1.5 ಅವರ್ ಬೇಕಾಯಿತು ರೆಡಿ ಆಗೋಕ್ಕೆ. ಸೊ ಇನ್ನೂ ಅಪ್ಪ ಮಗಳದಾಗಿಲ್ಲ, ನಂದಾಗಿದೆ. ಸೊ ಲಗೇಜ್ ಎಲ್ಲ ಪ್ಯಾಕ್ ಆಯಿತು, ಈಗ ಹೊರಡಬೇಕು. ನಮ್ಮ ಅಕ್ಕ ಅಲ್ಲಿ ಬರ್ತಾಳೆ ನೈಸ್ ರೋಡ್ ಎಂಡ್ಗೆ, ನಾವು ಅಲ್ಲಿಂದ ಅವಳನ್ನು ಪಿಕ್ ಮಾಡ್ಕೊಂಡು ಹೋಗೋದು. ಸೊ ಅವಳು ಬಂದು ಕಾರ್ ಹತ್ತಿದ ಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಈಗೆಲ್ಲ ಲಗೇಜ್ ಇಟ್ಬಿಟ್ಟು ಕಾರಲ್ಲಿ ಹೊರಡೋದಷ್ಟೇ. ಸೊ ಹೋಗೋಣ ಬನ್ನಿ ಗೈಸ್. ಈಗ ಬಂದ್ವಿ ನೆಲಮಂಗ್ಲ ಟೋಲ್ ಹತ್ರ. ನಮ್ಮ ಅಕ್ಕ ವೆಯ್ಟ್ ಮಾಡ್ತಾ ಇದ್ದಾಳೆ ಬಸ್ ಸ್ಟಾಪಲ್ಲಿ. ಈಗ ಅವಳನ್ನ ಹತ್ತಿಸ್ಕೋಬೇಕು, ಹತ್ಸ್ಕೊಂಡು ಹೋಗೋದಷ್ಟೇ. ಬಂತು ಬಸ್ ಸ್ಟಾಪು. ಬಸ್ ಸ್ಟಾಪಲ್ಲೇ ಇದ್ದೀನಿ, ಕೂತಿದ್ದೀನಿ. ನೋಡೋಣ, ಎಷ್ಟು ಅಷ್ಟೊಂದೇನು ಟ್ರಾಫಿಕ್ಕು ಇಲ್ಲ. ನಡಿ ಮುಂದೆ, ಇನ್ನು ಮುಂದೆ ನಡಿ.
ಅಲ್ವೇ, ನಾವು ಮತ್ತೆ ಹೋಗ್ಬೇಕಲ್ಲ.
ಕೂತಿದ್ಲು. ಡಿಕ್ಕಿ ಓಪನ್ ಮಾಡಿ.
ಮಮ್ಮಿ, AC off.
Of ಆಗೈತೆ ಕಣೆ.
ಅದು ಆನ್ ಅಲ್ಲಿ ಆಫ್ ಮಾಡು.
ಸೊ ಈಗ ಹತ್ತಿದ್ಲು, ವೆಯ್ಟ್ ಮಾಡ್ತಾ ಇದ್ಲು ಬಂದು. ಈಗ ಹೊರಡ್ಬೇಕು ನಾವು, ಹೋಗೋಣ. ಮುಂದೆ ಹೋಗ್ತಾ ಕುಣಿಗಲ್ ಹತ್ರ ತಿಂಡಿ ತಿಂದ್ಬಿಟ್ಟು ಹೋಗೋದಷ್ಟೆ. ನೋಡೋಣ.
ಮಳೆ ಬೇರೆ. ಒಬ್ಬೊಬ್ರು ಗಂಡಸ್ರಿಗೆ ರಾತ್ರಿ ಮನೇಲಿ ಮಲ್ಕೊಳಕ್ ಜಾಗ ಇರುತ್ತೆ, ಜಾಗ ಇರಲ್ಲ.
ಲೆಗ್ಗಿನ್ಸ್ ಹಾಕೊಂಬಂದೀಯ ಅಂತ ನೋಡ್ತೀನಿ.
ನಮ್ಮ ಲಾವಣ್ಯ ಹಾಕೆ ಬೇಡ ಅಂತಿದ್ಲು, ಪ್ಯಾಂಟ್ ಹಾಕ್ಯಣದಲ್ಲ ಅದು ಒಂದು ಪೀಸ್ ಅಂತ.
ಸೊ ಈಗ ಮುಂದೆ ಹೋಗಿ ಟಿಫನಿಗೆ ನಿಲ್ಸೋಣ ಬನ್ನಿ. ಈಗ ಹೊರಟಿದ್ದೀವಿ, ಈ ಟೋಲ್ ಹತ್ರ ಇದ್ದೀವಿ ಗೈಸ್. ಈಗ ತಿಂಡಿಗೆ ನಿಲ್ಲಿಸ್ತಾ ಇದ್ದಾರೆ ಸಂಭ್ರಮ ವೆಜ್ ರೆಸ್ಟೋರೆಂಟ್ಗೆ. ಈ ಸಲನೇ ಇಷ್ಟು ಖಾಲಿ ಇರೋದು ನೋಡಿರೋದು ನಾವಲ್ಲ. ಯಾವಾಗೂ ರಜೆ ಟೈಮಲ್ಲಿ ಟ್ರಿಪ್ ಬರ್ತಿದ್ವಲ್ಲ, ಈ ಹೋಟ್ಲು ಕಾಲಿಡೋಕೆ ಜಾಗ ಇರ್ತಿರ್ಲಿಲ್ಲ, ಅಷ್ಟು ರಶ್ ಇರೋದು. ಇವತ್ತು ಖಾಲಿ ಇದೆ, ಕೂತ್ಕೊಂಡು ನೀಟಾಗಿ ತಿನ್ಕೊಂಡು ಬರ್ಬೋದು. ಸೊ ಈಗ ಬಂದು ತಿಂಡಿ ಕುತ್ಕೊಂಡ್ವಿ.
ಮನೆಯವ್ರಿಗೆ ನೈಟು ನಿದ್ದೆ ಮಾಡು ಅಂತ ಹೇಳಿದ್ದೀನಿ. ಇನ್ಸ್ಟಾಗ್ರಾಮ್ ನೋಡ್ಕೊಂಡು ನೋಡ್ಕೊಂಡು ನಿದ್ದೆ ಮಾಡಿಲ್ಲ ಬೇಗ. ಎಲ್ಲರೂ ಹೋಗ್ಬೇಕು ಅಂದರೆ ನಿದ್ದೆನೇ ಬರಲ್ಲ ಬೇಗ.
ಏನು ಬೇಕು?
ಏನಿದೆ ಟಿಫನ್ ತಂದು ಕೊಡೋಕೆ ಮುಂಚೆ ಸಾಂಬಾರು ಇಟ್ಟವರು ಹೊಗೆ ಆಡ್ತೈತೆ ಸಾಂಬಾರು.
ಕೆಂಪು ಚಟ್ನಿ, ಗ್ರೀನ್ ಚಟ್ನಿ, ಸಾಂಬಾರು.
ಗ್ರೀನ್ ಚಟ್ನಿ ಸಾಂಬಾರು ಬಿಸಿ ಬಿಸಿ ಇದೆ. ನಾನು ಲೆಮನ್ ರೈಸ್, ಅವಳು ಬಾತು, ಇವರಿಬ್ಬರು ಅದಕ್ಕೆ ಮೈದ್ನ ಇಡ್ಲಿ ವಡೆ. ಗೈಸ್, ಕಾಫಿ ಹೇಳಿದ್ದೀವಿ. ಚಿತ್ರಾನ್ನ ಮೆಂತೆ ಬಾತ್ ನಮಗೇನು ಅಷ್ಟು ಇಷ್ಟ ಆಗಿಲ್ಲ, ಬೇರೆಯವ್ರಿಗೇನೋ ಗೊತ್ತಿಲ್ಲ. ಬಟ್ ಹೋದ ಸಲ ಬಂದಾಗ ಎಲ್ಲ ಟಿಫನ್ನು ಚೆನ್ನಾಗಿತ್ತು, ಎಲ್ಲ ಥರದ ಐಟಮ್. ಭಟ್ರು ಚೇಂಜ್ ಆಗಿರಬೇಕು. ಈಗ ಕಾಫಿ ಬಿಸಿ ಬಿಸಿ.
ಕಾಫಿ ಕುಡಿತೀಯಾ?
ಹ್ಞೂ, ಬೇಡ.
ಇಲ್ವಾ? ಅಲ್ಲ, ಸ್ವಲ್ಪ ಕುಡ್ದಿ ಅಂದ್ರೆ.
ಗೈಸ್, ನನ್ನ ಮಗಳಿಗೆ ಜರ್ಕಿನ್ ಹಾಕೋಬಾ ಅಂದರೆ ಹಾಕೊಂಬಂದಿಲ್ಲ, ಚಳಿ ಅಂತ ಅವ್ರ ದೊಡ್ಡಮ್ಮನ ಶಾಲ್ ಇಸ್ಕೊತಾ ಇದ್ದಾಳೆ. ನನ್ನ ಬ್ಲೌಸ್ ಎಲ್ಲ ತಗೊಬರಕ್ಕೆ ಹೇಳಿದ್ದೆ. ಇಲ್ಲಿಗೆ ತಗೊಂಡಿರೋದು ಒಂದೇ, ಬಟ್ ತುಂಬ ಫುಲ್ ಒಳಗಡೆ ಇದೆ, ಈಗ ನೋಡೋಕ್ಕಾಗಲ್ಲ. ತೋರಿಸ್ತೀನಿ ಮನೆಗೆ ಹೋದ್ಮೇಲೆ, ವಾಪಸ್ ರಿಟರ್ನ್ ಮನೆಗೆ ಹೋದ್ಮೇಲೆ. ಜಿಪ್ಪಾಕು. ಸೊ ಈಗ ಸಕಲೇಶ್ಪುರದ ಹತ್ರ ಬೆಟ್ಟದ ಬೀರೇಶ್ವರ ಅದು ಟೆಂಪಲ್, ಲವ್ ಮಾಕ್ಟೆಲ್ 2 ಅಲ್ಲಿ ಬಂದಿದ್ದು. ಸೊ ಈಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಈಗ ಹೊರಟ್ವಿ. ಫಸ್ಟು ಎಲ್ಲಿ ಚಿನಿ? ಬೆಟ್ಟದ ಬೀರೇಶ್ವರ, ಸಕಲೇಶ್ಪುರ, ಲವ್ ಮ್ಯಾಕ್ಟಲ್ 2 ಅಲ್ಲಿ ತೆಗ್ದಿರೋ ಟೆಂಪಲ್ ನೋಡಿಕೊಂಡು ಡೈರೆಕ್ಟ್ ಮಂಗಳೂರು. ಅಲ್ಲಿ
ಎಲ್ಲ ಹೋಗಿ ಅಳಸೋದ್ಮೇಲೆ ನಾನು ಹೆಂಡತಿ ಹೋಯ್ತಾವಳು ಇವಾಗ.
ಟೆಂಪಲ್, ಆಮೇಲೆ ಅಲ್ಲಿ ಕೊರಗಜ್ಜಗೆ ಹೋಗಿ ಅಲ್ಲಿಂದ ಧರ್ಮಸ್ಥಳ ಹೋಗ್ಬೇಕು. ಬನ್ನಿ ಹೋಗೋಣ. ನೋಡಿ ಮಳೆ ಬರ್ತಾ ಇದೆ, ಚೆನ್ನಾಗಿದೆ ಜರ್ನಿ.
ನಡ್ರಿ ಹೋಗೋಣ.
ರೋಡ್ ಖಾಲಿ ಇದೆ, ರಜಾಕ್ ಹೋಗ್ತಾ ಇರೋದಕ್ಕೆ ಇಷ್ಟು ಖಾಲಿ ಇದೆ. ರಜೆ
ಹೊಸ ಹೊಸ ವಿಷಯ ಹೇಳು ಏನಾದರೂ. ರೋಡ್ ಖಾಲಿ ಇದೆ, ಮಳೆ ಬತ್ತೈತೆ, ಬರೀ ಇಂಥದ್ದೇ ಆಗೋಯ್ತು,
ನೀನ್ ಹೇಳಾಯ್ತು, ನಾನು ಅದನ್ನೇ ಹೇಳೋದಲ್ವಾ, ನೀನ್ ಹೇಳು.
ಬರೀ ಇವೇ ಆಗೋಯ್ತು.
ನೋಡಿ ಗೈಸ್, ಶೆಕೆಲ್ ಹಾಕೊಂಬರೋ ಥರ ಡ್ರೆಸ್ ಹಾಕೊಂಬಂದಿದ್ದಾರೆ ನಮ್ಮ ಮನೆಯವರು ಚಳಿಗೆ.
ಎಲ್ಲ ನೀನೇ ತಾನೆ ಚಡ್ಡಿ ಹಾಕೋ ಚಡ್ಡಿ ಹಾಕೋ ಅಂತ. ಅದೇನು ನನ್ನ ಚಡ್ಡಿಲಿ ನೋಡೋ ಆಸೆ ನಿನಗೆ?
ಕಂಫರ್ಟಬಲ್ ಆಗಿರುತ್ತೆ ನಿನಗೆ ಗಾಡಿ ಓಡ್ಸೋಕ್ಕೆ ಅಂತ.
ನೈಟ್ ಪ್ಯಾಂಟ್ ಹಾಕೊಂಬತ್ತಿದ್ದೆ.
ಇದು ಇನ್ನೇನು ಅದ್ರ ಥರನೇ, ಅದು ನೈಟ್ ಪ್ಯಾಂಟ್, ಇದು ಇಷ್ಟಕ್ಕೆ ಬರುತ್ತೆ. ಒಂದೊಂದು ಲಾಂಗ್ ಇದೆ, ಒಂದೊಂದು ಈ ಥರ ಇದೆ. ಸೊ ಬನ್ನಿ ಹೋಗೋಣ. ಟೆಂಪಲ್ ಹತ್ರ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಇಲ್ಲಿ ಇನ್ನೇನು ತೋರಿಸೋದು, ರೋಡ್ನ ನೋಡಿರ್ತೀರ.
ಅವನ್ ಮನೆ ಹತ್ರ ಇದ್ದೇನಪ್ಪ, ನಾನು ಹೊರಗೆ ಬಂದಿದ್ದೀನಿ.
ಗೈಸ್, ಈಗ ಸಕಲೇಶ್ಪುರ ದಾಟಿ ಬಂದ್ವಿ. ಶ್ರೀ ಬೆಟ್ಟದ ಬೀರೇಶ್ವರ ಟೆಂಪಲ್ಲು, ಲವ್ ಮ್ಯಾಕ್ಟೆಲ್ ತೆಗ್ದಿದ್ರಲ್ಲ ಅದು. ಸೊ ಹೆಂಗಿದೆ ನೋಡಿ ವಾತಾವರಣ, ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ ಈಗ ಟೆಂಪಲ್ ಹತ್ರ ಹೋಗಿ ತೋರಿಸ್ತೀನಿ ನಿಮಗೆ. ರೋಡು ಸ್ವಲ್ಪ ದೂರ ಚೆನ್ನಾಗಿಲ್ಲ, ಸ್ವಲ್ಪ ದೂರ ಚೆನ್ನಾಗಿದೆ. ಇಲ್ಲೆಲ್ಲ ಸಿಮೆಂಟ್ ರೋಡ್ ಇದೆ, ಚೆನ್ನಾಗಿದೆ ಇಲ್ಲಿ ಹೋಗೋಕ್ಕೆ. ಸೊ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ, ಬನ್ನಿ.
ಅಂತ ಒಂದು ರೀಲ್ಸು ತೆಗ್ದಿದ್ದೆ.
ಗೈಸ್ ನೋಡಿ ಹೆಂಗಿದೆ ಮಿಸ್ಟು, ಕಾಣಿಸ್ತಾನೆ ಇಲ್ಲ ಏನನ್ನು. ಇದೇ ದೇವಸ್ಥಾನ, ಬನ್ನಿ ಹೋಗೋಣ ಬಾ. ನೋಡಿ ಗೈಸ್ ಹಿಂಗಿದೆ ದೇವಸ್ಥಾನ,
ಎಷ್ಟು ವರ್ಷ ಹಳೇದಿದೆ?
ಪುರಾತನ ಕಾಲದ್ದು, ಅಂದರೆ 500-600 ವರ್ಷ ಹಳೇದು. ನೋಡಿ ಇಲ್ಲಿ ಹೆಂಗಿದೆ, ವಾವ್ ಸಖತ್ತಾಗಿದೆ.
ಕಡೆನೂ ಕಾಣ್ತಾ ಇಲ್ಲ, ಎರಡು ಕಡೆ ಪಿಲ್ಲರ್ ಅಡ್ಡ ಬರುತ್ತೆ.
ಓ, ಕಾಣಿಸ್ತಾ ಇಲ್ಲ ಗೈಸ್. ಗೈಸ್ ನೋಡಿ ಈ ಥರ ಮಿಸ್ಟ್ ಹೋಗಿ ಹೋಗಿ ಬರುತ್ತೆ. ಎಲ್ಲ ವಿಡಿಯೋಸು ಫೋಟೋಸ್ ತಕ್ಕೋತಾ ಇದ್ದಾರೆ. ದೇವಸ್ಥಾನ ಬಾಗ್ಲಾಕಿದೆ, ಮೇ ಬಿ 1 ಅವರ್ ತೆಗಿಬೋದು ಅನ್ಸುತ್ತೆ. ಇಲ್ಲೆಲ್ಲ ನೋಡಿ ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ ತುಂಬ ಜನ. ತುಂಬ ಚೆನ್ನಾಗಿದೆ ಪ್ಲೇಸ್. ಈ ಕಡೆ ಬಂದರೆ ಬಂದೋಗಿ. ರೋಡ್ ಮಾತ್ರ ಅರ್ಧ ದೂರ ಚೆನ್ನಾಗಿದೆ, ಅರ್ಧ ದೂರ ಚೆನ್ನಾಗಿಲ್ಲ, ಬಟ್ ಸೂಪರ್ ಪ್ಲೇಸ್. ಹೀಗಿದೆ ಟೆಂಪಲ್.
ಹಾಂ ಗಾಯ್ಸ್, ನೋಡ್ಕೊಂಡು ಹೋಯ್ತಾ ಇದ್ದೀವಿ.
ಗೈಸ್ ಈಗ
ಅಲ್ಲಿ ಹೋದ್ಮೇಲೆ ಏನಿರುತ್ತೆ ತೋರಿಸ್ತೀನಿ.
ಆಡ್ಕೋಬೇಡ ನೀನು, ಆಯ್ತು, ನೀನೇ ಒಂದು ಸಪ್ರೇಟಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಕಂಟೆಂಟ್ ಎಲ್ಲ ಮಾಡು, ನೋಡ್ತೀನಿ ಹೆಂಗ್ ಮಾಡ್ತೀಯಾ ಅಂತ.
ಏನ್ ತೋರಿಸ್ತೀಯ? ಬೇಡ, ಫಾಲೋವರ್ಸ್ ಸಿಕ್ಕಾಪಟ್ಟೆ ಕಿತ್ಕೊಂಡು ಬಂದ್ಬಿಡ್ತಾರೆ, ನಿನಗೆ ಜಲಸ್ ಆಗ್ಬಿಡುತ್ತೆ.
ಓ ಭ್ರಮೆ, ಓ ಮೈ ಗಾಡ್, ಭ್ರಮೆ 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 ಅದು.
ಅದಕ್ಕೆ ನಾನು ಹಂಗೆ ಮಾಡಲ್ಲ.
ಸೊ ಈಗ ಬಿಟ್ಟಿದ್ದೀವಿ ಟೆಂಪಲ್ಲು, ತುಂಬ ಚೆನ್ನಾಗಿದೆ. ಹೆಂಗಿತ್ತು ಪ್ಲೇಸ್ ಹೇಳು?
ಎಷ್ಟು ಚೆನ್ನಾಗಿ ತೋರಿಸಿದ್ರಲ್ಲ ಆಲ್ರೆಡಿ ಮಿಲನ ನಾಗರಾಜ್ ಅವರು.
ಹಾಂ, ಬಟ್ ಡೈರೆಕ್ಟಾಗಿ ನಾವು ಬಂದು ನೋಡೋಕೆ ಹೆಂಗಿದೆ?
ಡೈರೆಕ್ಟಾಗಿ ಹಂಗೆ ಇದೆ, ಫಿಲಮಲ್ಲಿ ಹೆಂಗೆ ತೋರಿಸೋರು ಹಂಗೆ ಇದೆ.
ತಲೆ ಇದೆ. ಆವಾಗಲೇ ಏನಂದೆ ನೀನು?
2-3 ಮೂವಿಲಿ ಇದೆ ಅದು.
ಹಂಗ ಸ್ವರ್ಗ.
ಹಾಂ,
ಒಂದಿನ ಸ್ಟೇ ಮಾಡ್ಬೋದು ಟೆಂಟ್ ಹಾಕೊಂಡಲ್ಲಿ.
ತುಂಬ ಚೆನ್ನಾಗಿ ಬಿಡಲ್ಲ ಅನಿಸುತ್ತೆ ನೈಟೆಲ್ಲ.
ಬಟ್ ಮೇ ಬಿ ಅದು ಫಾರೆಸ್ಟ್ ಏರಿಯಾ, ಬಿಡಲ್ಲ.
ಫಾರೆಸ್ಟ್ ಕರಡಿ ಆನೆ ಎಲ್ಲ ಇದೆ ಅಂತ ಹಾಕಿದ್ದಾರೆ ಬೋರ್ಡ್ ಉದ್ದಕ್ಕೂ. ಸೊ ಹಂಗಾಗಿ ಆಗಲ್ಲ. ಈಗ ಅಲ್ಲೆಲ್ಲ ಟೆಂಪಲ್ ನೋಡಿಕೊಂಡು ಮಂಗಳೂರು ಹೋಗ್ತಾ ಇದೀವಿ. ಮೂಡುಗೆರೆ ಹೋಗಿ ಚಾರ್ಮಾಡಿ ಘಾಟ್ ಮೇಲೆ ಹೋಗೋದು. ಸೊ ಸಕಲೇಶ್ಪುರದಿಂದನೂ ಹೋಗಿ ಅಂದರು, ಅಲ್ಲಿಂದ 15 ಕಿಲೋಮೀಟ್ರ್ ಎಕ್ಸ್ಟ್ರಾ ತೋರಿಸ್ತಾ ಇತ್ತು. ಸೊ ನಾವು ಹಿಂಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ರೋಡ್ ಹೆಂಗಿದೆಯೋ ಗೊತ್ತಿಲ್ಲ, ನೋಡೋಣ ಹೋಗ್ತಾ. ಸೊ ಬನ್ನಿ, ಮಂಗ್ಳೂರ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೆಂಪಲ್ ಅಂತೂ ಮಸ್ತಾಗಿ ಸಖತ್ತಾಗಿತ್ತು. ಹೆಂಗಿತ್ತೆ ನಿನಗೆ? ಅವಳು ಏನು ಅನ್ಕೊಂಡಿದ್ಲಂತೆ ಗೊತ್ತಾ?
ಮಂಗ್ಳೂರ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಅನ್ಬೇಡ, ಮಂಗ್ಳೂರ್ಗೆ ಹೋದ್ಮೇಲೆ ಸಿಗೋಣ ಅಂತೇಳು.
ಸಿಗೋಣ ಆಯಿತು
ಎಲ್ಲರೂ ಹೇಳ್ದಂಗೆ ಯಾಕೆ ಹೇಳ್ತೀಯ ನೀನು?
ಆಯಿತು. ಅವಳು ಏನು ಅನ್ಕೊಂಡಿದ್ಲಂತೆ ಗೊತ್ತಾ?
ಇದು ಯಾವ ಟೆಂಪಲ್ ಅಂದ್ಕೊಂಡಿದ್ದೆ ನೀನು?
ಯಾವುದು?
ಹೊರ್ನಾಡಿಂದ ಬರ್ತಾ ಅವನು ಲವ್ ಮ್ಯಾಕ್ಟೆಲ್ ಅಲ್ಲಿ ಕತೆ ಹೇಳ್ತಾನಲ್ಲ ಅವಳಿಗೆ ಫಸ್ಟು ಗಣೇಶ.
ಹ್ಞೂ, ಅದು ಹಾಂ, ಲವ್ ಮಕ್ಕಳಲ್ಲಿ ಬಂದು ಹಾಂ, ಗಣೇಶ ಟೆಂಪಲು.
ಅದು ಅಂದ್ಕೊಂಡಿದ್ಲಂತ ಅವಳು.
ಅಯ್ಯೋ, ಗೊತ್ತಿಲ್ಲ ಅವ್ರು ಅದಕ್ಕೆ ಹೇಳೋದು ಅಡ್ಡಿಯವರು ಒಂಚೂರು.
ಆ ಟೆಂಪಲ್ ಅನ್ಕೊಂಡಿದ್ಲ.
ನಾನು ಅದನ್ನ ನೋಡಿದ್ದೆ, ನಾನು ಅದೇ ಅಂತ ಅನ್ಕೊಂಡಿದ್ದೆ ಲವ್ ಮಾಕ್ಟೆಲ್.
ಹ್ಞೂ, ಅದು ಬರೋದು ಹೊರ್ನಾಡ್ ರೂಟು, ಈ ರೂಟ್ ಅಲ್ಲ ಇದು. ಈ ರೂಟು
ಕುದುರೆಮುಖ ರೋಡ್ ಅದು, ಹೊರನಾಡು ರೋಡಲ್ಲ.
ಇದು ಒಟ್ಟಿನಲ್ಲಿ ಅಲ್ಲಿಗೆ ಹೋದಾಗ ಅದು ಹತ್ರ.
ಅಲ್ಲಿಂದ ನಾವು ಉಡುಪಿಗೆ ಹೋಗ್ಬೇಕಾದ್ರೆ ಸಿಗುತ್ತೆ, ಹೊರನಾಡು ಟು ಉಡುಪಿ.
ಈ ಕಡೆಗೆ. ಹಾಂ,
ನಾವು ಉಡುಪಿಗೆ ಹೋಗಿ ಬರ್ಬೇಕಾದ್ರೆ ಒಟ್ಟು ಯಾವಾಗ ಹೋಗಿದ್ ನೆನಪು, ಅಷ್ಟೆಲ್ಲ ನೆನಪಿಲ್ಲ. ನಮ್ಮ ಲಾವಣ್ಯ ಇನ್ನು ಅವಾಗ 5ನೇ ಕ್ಲಾಸ್ 6ನೇ ಕ್ಲಾಸ್ ಇತ್ತು.
ಇವರು ಏನು ಹೇಳಿದ್ರು ನಮ್ಮ ಲಾವಣ್ಯ ಬಸ್ರಿ.
ಆದರೆ ಬಸ್ಗೆಲ್ಲ ಹೋಗಿಲ್ಲ.
ಲಾವಣ್ಯ 5ನೇ ಕ್ಲಾಸು 3ನೇ ಕ್ಲಾಸು ಇವಳು.
ಮಕ್ಕಳು ಚಿಕ್ಕ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹೋಗ್ತಿದ್ವಿ.
ಈಗ ಜಾಸ್ತಿ ಆಯ್ತು, ಬೇಡ.
ಇವಾಗ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಅವ್ರಿಗೆ ರಜೆ ಇರಲ್ಲ.
ಇನ್ನಿನ್ ಮುಂದಕ್ಕೆ ಹೇಳೋದೇನು ಸಾಕು. ಗೈಸ್ ನೋಡಿ, ರೋಡೇ ಕಾಣಿಸ್ತಿಲ್ಲ, ವೆಹಿಕಲ್ ಬರೋದು ಕಾಣಿಸ್ತಿಲ್ಲ ಇಲ್ಲಿ, ಅಷ್ಟು ಮಳೆ. ಅಂದರೆ ಜೋರು ಮಳೆ ಏನಿಲ್ಲ, ಸುಮ್ಮನೆ ಮಿಸ್ಟ್ ಜೊತೆ ತುಂತುರು ಮಳೆ ಬರ್ತಾ ಇರೋದಕ್ಕೆ ಅದು ಹಂಗೆ ಫುಲ್ಲು ಮಂಜಾಗಿ.
ಇಲ್ಲ ಇಲ್ಲ, ಮಿಸ್ಟ್.
ಇಲ್ಲಿ ನೋಡಿ ಹೇಗೆ ಕಾಣಿಸ್ತದೆ, ಗ್ಲಾಸ್ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಏನೂ ಕಾಣಿಸ್ತಿಲ್ಲ. ಇಲ್ಲೆಲ್ಲ ನೋಡಿ ವೆಹಿಕಲ್ಸ್ ಬರೋದು ಕಾಣಲ್ಲ. ಬಟ್ ಸಖತ್ತಾಗಿದೆ, ಹುಷಾರಾಗಿ ಹೋಗ್ಬೇಕಷ್ಟೆ. ನೋಡಿ ಇದೆ ರೋಡ್ ಈಗ ಏನೂ ಕಾಣಿಸ್ತಿಲ್ಲ. ಮಂಗಳೂರಿಗೆ ಹೋಗೋ ರೋಡಲ್ಲಿ ಚಾರ್ಮುಡಿ ಘಾಟ್ ಹೋಗ್ತೀವಿ, ಆ ರೋಡ್ಗೆ ಅಟ್ಯಾಚ್ ಆಗುತ್ತೆ ತಾನೆ ಇದು?
ಚಾರ್ಮುಡಿ ಘಾಟೆ ಇದು ಇಲ್ಲ ಆಲ್ರೆಡಿ.
ಹೌದಾ? ಚಾರ್ಮುಡಿ ಘಾಟ್ ರೋಡ್ ಇದು ಹಿಂಗಿದೆ ನೋಡಿ. ಹೋಗ್ತಾ ಫುಲ್ ಮಿಸ್ಟ್ ಇರೋದಕ್ಕೆ ಚಳಿ ಇದೆಯಲ್ಲ ಗೈಸ್. ಇಲ್ಲಿ ನೋಡಿ ಹೆಂಗೆ ಸ್ವೆಟರ್ ಹಾಕೋ ಬರೆ ಅಂದರೆ ಹಾಕೋ ಬರಲಿಲ್ಲ. ಅವ್ರ ದೊಡ್ಡಮ್ಮನ ಶಾಲ್ ತಗೊಂಡು ಹೊಚ್ಕೊಂಡು ಕೂತವಳೆ. ಅವ್ರ ದೊಡ್ಡಮ್ಮ ಸ್ವೆಟರ್ ಹಾಕೊಂಡವಳೆ. ಅವಳು ಎರಡು ತಂದಿರೋದಕ್ಕೆ ಓಕೆ, ಸರಿ ಹೋಯ್ತು. ನಾನು ಅದಕ್ಕೆ ಹೆಂಗಾದ್ರೂ ಇರಲಿ ಅಂತ ನಾನು ಶಾಲ್ ತೊಗೊಂಬಂದೆ. ಜರ್ಕಿನ್ ಥರನ ಅಂದ್ಕೊಂಡೆ, ಬೇಡ ಅಂತ ಶಾಲ್ ತಂದೆ. ಇವಳು ಫುಲ್ಲು ಅಜ್ಜಿ ಥರ ಕಾಲು ಕೈ ಎಲ್ಲ ಮುಚ್ಕೊಂಡು ಕುತ್ಕೊಬಿಟ್ಟವಳೆ. ಒಂದು ಇತ್ತರ್ಬೋದಿತ್ತು ಟೋಪಿನೂ ಕತ್ಗಾಕೊಳಕ್ಕೆ, ಇದು ತಲೆಗೆ ಹಾಕೊಳಕ್ಕೆ,
ಹಾಂ, ಕತ್ಕ ಹಾಕೊಳ್ಳೋದು.
ತಲೆಗೆ ಹಾಕೊಳಕ್ಕೆ
ಇಲ್ಲ ಇಲ್ಲ, ಟೋಪಿ ಕತ್ಕಾಕೋತಾರೆ.
ಅಲ್ಲ, ತಲೆಗೆ ಹಾಕೊಳಕ್ಕೆ.
ನಾನು ಟೋಪಿ ಇಟ್ಕೊಂಡಿದ್ದವಳು ತೆಗ್ದಾಕ್ದೆ.
ಇಲ್ಲ, ಟೋಪಿನ ಕತ್ಕಾಕೊಳೋದು.
ನೀನು
ನೀನು ಹೇಳೋದಲ್ಲ ಈಗ.
ಅದೇ ಏನೋ ಒಂದು ಮಿಸ್ಟೇಕ್ ಆಗಿ ಬರುತ್ತಪ್ಪ, ಅಡ್ಜಸ್ಟ್ ಮಾಡ್ಕೋಬೇಕಪ್ಪ.
ಏನೋ ಒಂದಲ್ಲ, ಬರೀ ಮಿಸ್ಟೇಕ್ ನಿಂದು.
ಏನಿಲ್ಲ, ಅದು ಫ್ಲೋ ಅಲ್ಲಿ ಏನೋ ಹೇಳಕ್ಕೋಗಿ ಏನೋ ಬರುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು ಬುದ್ಧಿವಂತರು.
ಯಾಕೆ ಇವಾಗ ಕತ್ತಿಗೂ ಟೋಪಿ ಹಾಕ್ ಅಲ್ಲ, ಟೋಪಿನ ಕತ್ತಿಗೂ ಹಾಕೊಂತಾರೆ.
ಹಾಂ, ಅದೇ
ಮುಸುಕುದಾರಿ ಮುಖಕ್ಕೆ ಹಾಕೊಂಡಿಲ್ವ?
ಅದೇ.
ಅದು ಟೋಪಿ ಅನ್ನಲ್ಲ, ಮುಸ್ಕು ಅಂತಾರೆ.
ಮುಸುಕು ಮುಸುಕು.
ಹಾ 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 ಹಾ, ಟೋಪಿ ಯಾವುದು ಮುಸ್ಕು ಯಾವುದು ಗೊತ್ತಿಲ್ಲ ನಿಮ್ಗಳಿಗೆ.
ಹಾ, ಅದನ್ನ ಎರಡು ತೂತ್ ಮಾಡಿದ್ರೆ ಅದೇ ಮುಸುಕುದಾರಿ. ಅಲ್ಲಿ ನೋಡಿ, ಅಯ್ಯೋ ಚಳಿಗೆ.
ಪಾಪ.
ಪಾಪ ಹೆಂಗ್ ಕೂತೈತ್ ಚಳಿಗೆ ಮಂಗ. ಅಯ್ಯೋ
ಕರ್ಣ ಹೆಂಗೆ ಕೂತಾಳ ಹಂಗೆ ಕೂತೈತೆ ಅದು.
ಹಿಂಗೆ ಅವಕ್ಕೆಲ್ಲ ಹೆಂಗೆ ಈ ಮಳೆಯಲ್ಲೆಲ್ಲ ಅದೇ ಹೆಂಗೆ ಇರ್ತಾವಪ್ಪ ಅವು ಚಳಿ ತಡ್ಕೊಂಡು.
ಅದು ತಡೆಯೋ ಶಕ್ತಿ
ಕೊಟ್ಟಿರ್ತಾನೆ ಅನ್ಸುತ್ತೆ ದೇವರೆಲ್ಲ.
ಅಷ್ಟು ಉದ್ದ ಕೂದಲು ಇರುತ್ತಲ್ಲ.
ಅದಕ್ಕೆ ಕೂದಲು ಜಾಸ್ತಿ ಅವಕ್ಕೆ.
ಬಟ್ಟು ಹೆಂಗಿದೆ ರೋಡು
ಲಾರಿ ಇಲ್ಲ ಎಲ್ಲ.
ಗೈಸ್, ಇಲ್ಲಿ ನೋಡಿ ಹೆಂಗಿದೆ ಸ್ವರ್ಗ, ಸ್ವರ್ಗಕ್ಕೆ ಮೂರೇ ಗೇಣು ಹಂಗಿದೆ. ವಾವ್, ಸಖತ್ತಾಗಿದೆ. ದಿನವೂ ಪಯಣ.
ಒಂದು ಸೆಕೆಂಡ್ ನೆಂದು.
ಸೊ ಈಗ ಕೊರಗಜ್ಜಗೆ ಬಂದ್ವಿ. ಅಲ್ಲಿ ವಿಡಿಯೋ ಮಾಡೋಂಗಿಲ್ವಂತೆ, ಅಲ್ಲಿ ಯಾರೂ ಇರಲಿಲ್ಲ. ನಾವು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಹೇಳಿದ್ರು ಅವರು. ನಾನು ಅಷ್ಟೊತ್ತಿಗೆ ವಿಡಿಯೋ ಮಾಡ್ಕೊಂಬಿಟ್ಟಿದ್ದೆ. ಸೊ ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ತೆಗ್ದಿದ್ನಲ್ಲ, ಹಂಗೆ ಹಾಕಿದ್ದೀನಿ ನೋಡಿ. ಅಲ್ಲೆಲ್ಲ ನಿಂತಿದ್ದಾರಲ್ಲ, ಅಲ್ಲೇ ಇರೋದು ದೇವರು ಕೊರಗಜ್ಜ. ಅಂದರೆ ಒಂದು ಇದ್ರದ್ದು ಮಂಟಪ ಥರ ಸ್ಥಾಪನೆ ಮಾಡಿದ್ದಾರೆ ಚಿಕ್ಕದು. ಈ ನಾವು ಈ ಕಲ್ಲುಗಳನ್ನ ಹಳೆ ಕಾಲದವ್ರು ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀವಲ್ಲ, ಅದೇ ಥರ ಇವರು ಮಾಡಿದ್ದಾರೆ. ಅದರೊಳಗಡೆ ಕೈಯೆಲ್ಲ ಇಡೋಂಗಿಲ್ಲ, ಅದೆಲ್ಲ ಫುಲ್ ಕವರ್ ಮಾಡಿದ್ದಾರೆ. ಇಲ್ಲಿ ಏನು ಅಂದರೆ ಡ್ರಿಂಕ್ಸು, ಚಕ್ಲಿ ಮತ್ತು ಎಲೆ ಅಡಿಕೆ ಅದನ್ನು ಇಡ್ತಾರೆ. ನಾವು ಕೂಡ ತೊಗೊಂಡೋಗಿದ್ವಿ, ಇಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಇಷ್ಟು ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಯಿತು, ತೆಗ್ದೆ. ಚೆನ್ನಾಗಿತ್ತು. ಇದೇ ಫಸ್ಟ್ ಟೈಮ್ ಹೋಗಿದ್ದು. ಮತ್ತು ಇದು ಮೂಲ ಸ್ಥಾನ ಅಂತ ಹೇಳಿದರು ನಂಗೆ ಮಂಗಳೂರವರೊಬ್ಬರು ಗೊತ್ತಿರೋರು ಹೇಳಿದರು. ಸೊ ಹಂಗಾಗಿ ಅಡ್ರೆಸ್ಸು ನಾವು ಲೊಕೇಶನ್ ಹಾಕಿ ಹೋಗಿ ನೋಡ್ಕೊಂಡು ಬಂದ್ವಿ. ನೋಡಿ, ಇವಳಿಗೆ ಮಂಗಳೂರು ಮಲ್ಲಿಗೆ ಕೊಟ್ಟಿದ್ದಾರೆ ಜಡೆಗೆ,
ಬೇಡ ಬೇಡ.
ಚೆನ್ನಾಗಿ ಕಾಣಿಸ್ತೈತ
ನಾನು ಇಂಡಿಪೆಂಡೆನ್ಸ್ ಡೇ ದಿವಸನೇ ಬರೋದು.
ಗೈಸ್. ಈಗ ಮಂಗಳೂರು ಮುಗೀತು, ಧರ್ಮಸ್ಥಳಕ್ಕೆ ಇವತ್ತೇ ಹೋಗ್ತಾ ಇದೀವಿ. ಟೈಮ್ ಇದೆ ಈಗ 5:53. ಉಜ್ರೆಯಲ್ಲಿದ್ದೀವಿ ಈಗ. ಉಜಿರೆ ಅಲ್ಲ, ಸಾರಿ, ಇದು ಯಾವುದು, ಮಂಗಳೂರಿಂದ ಸ್ವಲ್ಪ ದೂರ ಟೋಲ್ ಸಿಗುತ್ತಲ್ಲ, ಧರ್ಮಸ್ಥಳಕ್ಕೆ ಹೋಗ್ತಾ ಟೋಲಲ್ಲಿ ಇದ್ದೀವಿ. ಸೊ ಈಗ ಧರ್ಮಸ್ಥಳಕ್ಕೆ ಹೋಗಿ ಆಲ್ಟ್ ಆಗಿಬಿಡೋಣ. ಸುಮ್ಮನೆ ಇಲ್ಲೊಂದ್ಸಲ ಆಲ್ಟ್ ಆಗೋದು ಮತ್ತು ಅಲ್ಲೋಗಿ ರೂಮ್ ಮಾಡೋದೇನಕ್ಕೆ, ಒಂದೇ ಸಲ ರೂಮ್ ರೆಡಿ ಇದೆಯಂತೆ ಬುಕ್ ಮಾಡಿದ್ವಿ. ಅಂದರೆ ಇವರು ವರ್ಕ್ ಮಾಡೋ ಹತ್ರ ಹುಡುಗ ಹೇಳಿದ್ದ, ಕೆಲಸ ಮಾಡೋ ಹುಡುಗ, ಇಲ್ಲೇ ಧರ್ಮಸ್ಥಳದವ್ರವರು. ಸೊ ಅಲ್ಲಿ ರೂಮ್ ಬುಕ್ ಮಾಡಿದ್ದೀವಿ ಅಂತ ಹೇಳಿದರು, ಹೋಗ್ತಾ ಇದ್ದೀವಿ. ಇಲ್ಲಿ ಕೊರಗಜ್ಜದ ದರ್ಶನ ಆಗೋಯ್ತು. ಮತ್ತು ಸುಮ್ಮನೆ ಅದೊಂದಕ್ಕೆ ನಾವು ಮಂಗಳೂರಿಗೆ ಬಂದಿದ್ದು, ಬೇರೆ ಏನಿಲ್ಲ. ಈಗ ಬೀಚಲ್ಲಿ ಹೋಗಿ ಆಡೋಕ್ಕಂತೂ ಆಗಲ್ಲ, ಯಾಕಂದರೆ ಈ ಮಳೆಗಾಲದಲ್ಲಿ ಬೀಚ್ ಹತ್ರ ಬಿಡೋದು ಇಲ್ಲ. ಸೊ ದೇವಸ್ಥಾನಕ್ಕೆ ಅಂತಲೇ ಬಂದಿದ್ದು ನಾವು. ಮುಗೀತಲ್ಲ, ಹಾಗೆ ದರ್ಶನಕ್ಕೆ ಹೋಗ್ಬಿಡೋಣ, ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗೋಣ, ಬೆಳಗ್ಗೆ ಬೇಗ ಎದ್ದು ದರ್ಶನ ಮಾಡಿದ್ರೆ ಆಯಿತು ಅಂತ ಹೊರಟಿದ್ದೀವಿ ಇವಾಗ. ಬನ್ನಿ ಹೋಗೋಣ.
ಅಮ್ಮ ಹಿಂಗೆ ಹೇಳಿದ್ರೆ ನಾನು ಎಲ್ಲಾದ್ರೂ ಕೊಟ್ಬಿಡ್ತೀನಿ ಕಣ್ಣಲ್ಲಿ.
ಸೊ ಬೇಗ ಇವತ್ತು ನಾವೇನು ಅಂದ್ಕೊಂಡಿದ್ವಿ, ಮಂಗಳೂರಿಗೆ ಹೋಗಿ ಹಾಲ್ಟ್ ಆಗಬೇಕಾಗುತ್ತೆ ಅಂತ.
ಆನೇ ಮಾಡಿಲ್ಲ ವಿಡಿಯೋನ, ಸುಮ್ಮನೆ ಇಟ್ಕೊಂಡಿದ್ದೀನಿ ಅವಾಗಿಂದ.
ಸೊ ನಾವು ಹೋಗಿದ್ದು ಟೈಮಿಂಗ್ಸು ಬೇಗ ಬೇಗ ಎಲ್ಲ ಮುಗಿಸ್ಕೊಂಬಿಟ್ವಿ. ಕೊರಗಜ್ಜ ದರ್ಶನನೂ ಆಯಿತು. ಸೊ ಇನ್ನೇನು ಧರ್ಮಸ್ಥಳ ಹತ್ರ ಇದೆ, ಹೋಗಿ ಅಲ್ಲೇ ಹಾಲ್ಟ್ ಆಗಿಬಿಡೋಣ, ಸುಮ್ಮನೆ ಇಲ್ಲೂ ರೂಮು ಚಾರ್ಜ್ ಯಾಕೆ ಕೊಡೋದು, ಮುಗೀತಲ್ಲ ಅಂತೇಳಿ ನಮ್ಮ ಹಸ್ಬೆಂಡ್ ಹೋಗೋಣ ಅಂದರು.
ಅವನು ಆನ್ ಮಾಡಿಲ್ಲ ವಿಡಿಯೋನ. ಅವ್ರ ಮಗಳು ಡ್ಯಾನ್ಸ್ ಆಡೋದನ್ನ ವಿಡಿಯೋ ಮಾಡ್ತಾ ಇದ್ಲು ಇಟ್ಕೊಂಡು ಅವನು.
ಸರಿ ಹೋಗೋಣ ಅಂತ ಹೊರಟ್ವಿ. 8 ಗಂಟೆ 8:30 ಆಯಿತು ನಾವು ಹೋಗೋಷ್ಟರಲ್ಲಿ.
ನಾನು ಹೆಂಗ್ ಕೇಳೋಣ ಯಪ್ಪ
ಫುಲ್ಲು ರೋಡು ಕತ್ತಲು, ಒಂದು ಲೈಟ್ ಬೆಳಕು ಕೂಡ ಇರಲಿಲ್ಲ, ಒಂಥರ ಕಾಣಿಸ್ತಾನೆ ಇರಲಿಲ್ಲ ದಾರಿ.
ಸುಮ್ಮನೆ ಇದ್ದೆ. ಆಮೇಲೆ ಎಲ್ಲ ಮುಗ್ದೋಯ್ತು.
ನಿಧಾನಕ್ಕೆ ಹೋದ್ವಿ ನಾವು. ಸೊ ಇದು ನಮ್ಮ ಇವತ್ತಿನ ಜರ್ನಿ.
ಆಫ್ ಮಾಡಿ ಹೋದ್ವಿ.
ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.